Dr.Nagaraj S Angadi, Atreya Ayurvedalaya, Durgigudi, Shivamogga. ನನ್ನ ಜೊತೆ ಇದ್ದಾರೆ ಡಾಕ್ಟರ್ ಕೊಟ್ರಯ್ಯನವರು. ಇವರು DAO ಆಗಿ ಈಗ ತಾನೇ ರಿಟೈರ್ಡ್ ಆಗಿ ನಮ್ಮಲ್ಲಿ ಸೇವೆ ಸಲ್ಲಿಸ್ತಿದ್ದಾರೆ. ಯೋಗ ಮತ್ತು ಪಂಚಕರ್ಮ ಚಿಕಿತ್ಸೆ ಅವರ ಸ್ಪೆಷಾಲಿಟಿ. ನಮ್ಮ ಜೊತೆ ಇದ್ದಾರೆ ಇನ್ನೊಬ್ಬರ ಮಹಿಳಾ ವೈದ್ಯರು, ಅವರು ಡಾಕ್ಟರ್ ದೀಪ್ತಿ ಶೆಣೈ ಅಂತ. ಇವರು ಕೂಡ ಮಹಿಳಾ ವೈದ್ಯಕೀಯ ವಿಭಾಗದಲ್ಲಿ ಕೆಲಸ ಮಾಡ್ತಿದ್ದಾರೆ ನಮ್ಮೊಂದಿಗೆ. ಇನ್ನೊಬ್ಬ ನ್ಯಾಚುರೋಪತಿ ಮತ್ತು ಸೈಕ್ಯಾಟ್ರಿಕ್ ಡಾಕ್ಟರ್ ಇದ್ದಾರೆ, ಅವರು ನಮ್ಮ ಇಲ್ಲ, ಇವತ್ತು ಊರಿಗೆ ಹೋಗಿದ್ದಾರೆ. ಸೊ ಇವತ್ತು ಒಬ್ಬ ಆರೋಗ್ಯ ಆಕಾಂಕ್ಷಿ ನಮ್ಮ ಆಸ್ಪತ್ರೆಗೆ ಬಂದಿದ್ದಾರೆ. ಇವರು ತಿಪ್ಟೂರಲ್ಲ, ತಿಪ್ಟೂರಿಂದ ಬಂದಿದ್ದಾರೆ.
ತಿಪಟೂರು.
ಇವರಿಗೆ ಸುಮಾರು ದಿನಗಳಿಂದ ಸಯಾಟಿಕಾ ಮತ್ತು ಅದಕ್ಕೆ ನಾವು ಗೃಧ್ರಸಿ ಅಂತ ಕರಿತೇವೆ. ಅಂದರೆ ಸೊಂಟದಿಂದ ನೋವು ಪ್ರಾರಂಭವಾಗಿ ಸೊಂಟದಿಂದ ತೊಡೆ ಭಾಗಕ್ಕೂ, ಮೊಣಕಾಲಿನ ಭಾಗಕ್ಕೂ, ಮೀನಗಂಡಿನ ಭಾಗಕ್ಕೂ, ಪಾದಕ್ಕೂ ಕ್ರಮೇಣವಾಗಿ ನೋವು ಬರುತ್ತೆ. ಅಂತಹ ನೋವು ಜೊತೆಗೆ ಅವರಿಗೆ ಕುತ್ತಿಗೆಯಿಂದ ಬರ್ತಕ್ಕಂಥ ಒಂದು ಸಮಸ್ಯೆ ನೋವುಗಳು. ಅದರ ಜೊತೆಗೆ ಆರೋಗ್ಯದಲ್ಲಿ ಭಾಳ ಏರುಪೇರು ಆಗುವಂಥದ್ದು, ಸುಸ್ತಾಗುವಂಥದ್ದು, ಭಾಳ ಹೊತ್ತು ನಿಲ್ಲಕ್ಕೆ ಕಷ್ಟ ಆಗುವಂಥದ್ದು, ಅಜೀರ್ಣ ಸಮಸ್ಯೆ ಮತ್ತು ಮಲಬದ್ಧತೆ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಂದ ಅವರು ಬಹಳ ದಿನಗಳಿಂದ ಬಳಲ್ತಾ ಇರುವಂಥ ಸಮಯದಲ್ಲಿ ನಮ್ಮ ಆತ್ರೇಯ ಆಯುರ್ವೇದಾಲಯ ಪೇಜನ್ನು ನೋಡಿ ಇವತ್ತು ಚಿಕಿತ್ಸೆ ಬಂದಿದ್ದಾರೆ. ನಾವು ಆಲ್ರೆಡಿ ಅವರಿಗೆ ಮರ್ಮ ಚಿಕಿತ್ಸೆ ಮತ್ತು ರಕ್ತಮೋಕ್ಷಣ ಚಿಕಿತ್ಸೆಯನ್ನು ಮುಗಿಸಿದ್ದೀವಿ. ನೇರವಾಗಿ ಆರೋಗ್ಯ ಆಕಾಂಕ್ಷಿಗಳನ್ನು ಕೇಳೋಣ, ಹೇಗೆ ಅನಿಸ್ತಿದೆ ಮತ್ತು ಇಲ್ಲಿ ಬಂದಾದ್ಮೇಲೆ ಅವರು ಹೇಗಾಯ್ದರು ಅನ್ನೋದನ್ನು ನೇರವಾಗಿ ಅವರೊಂದಿಗೆ ಕೇಳೋಣ. ನಮಸ್ತೆ ಮೇಡಮ್, ಹೇಳಿ ಈಗ ನಿಮಗೆ ಏನು ಅನ್ನಿಸ್ತಾ ಇದೆ ಚಿಕಿತ್ಸೆ ಆದ ನಂತರ ಮತ್ತು ನಿಮ್ಮ ಹೆಸರು ಹೇಳಿ ಹೇಳಿ ಅಮ್ಮ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ರೂಪಾ ಅಂತ. ನಾನು ತಿಪಟೂರಿಂದ ಬಂದಿರೋದು.
ಹಾಂ.
ನನಗೆ ಕುತ್ಕೊಳ್ಳೋಕ್ಕೂ ಸಹಿತ ಕಷ್ಟ ಆಗ್ತಾಯಿತ್ತು, ನಿಂತ್ಕೊಳ್ಳೋಕ್ಕೂ ಕಷ್ಟ ಆಗ್ತಾಯಿತ್ತು, ಈವನ್ ಮಗು ಎತ್ಕೊಳ್ಳೋದು ಕಷ್ಟ.
ಹ್ಞೂ ಹ್ಞೂ
ಇವಾಗ ನೋಡಬೇಕು, ಬಟ್ ಇವತ್ತು ಈಗ ಕುತ್ಕೊಳ್ಳೋಕೆ, ನಿಂತ್ಕೊಳ್ಳೋಕೆ, ಓಡಾಡೋಕ್ಕೆಲ್ಲ ಚೆನ್ನಾಗಿ ಅನ್ನಿಸ್ತಾ ಇದೆ.
ಹ್ಞೂ
ಮತ್ತು ನೆಕ್ಸ್ಟ್ ಮಂತ್ ಕೂಡ ಬರೋಕ್ಕೆ ಹೇಳಿದ್ದೀರಾ, ಆ ಟ್ರೀಟ್ಮೆಂಟ್ ತೊಗೊಂಡು ನೋಡೋಣ.
ಹ್ಞೂ
ಇವತ್ತೊಟ್ಟು ಈ ಟ್ರೀಟ್ಮೆಂಟ್ ನನಗೆ ಓಕೆ ಅನ್ನಿಸ್ತಾ ಇದೆ.
ಓಕೆ.
ಚೆನ್ನಾಗಿ ಅನ್ನಿಸ್ತಾ ಇದೆ.
ಈಗ ಸುಮಾರು ನಾವು ಚಿಕಿತ್ಸೆ ಕೊಟ್ಟಿರೋ ವಿಭಾಗದಲ್ಲಿ 100ರಲ್ಲಿ ಎಷ್ಟು ಭಾಗ ಕಡಿಮೆ ಅನಿಸ್ತದೆ ಈಗ?
ನನಗೊಂದು 60% ಓಕೆ ಅನ್ನಿಸ್ತದೆ.
60% ಓಕೆ ಅನ್ನಿಸ್ತದೆ.
ಓಕೆ ಅನಿಸ್ತದೆ.
ಇದಕ್ಕಿಂತ ಮೊದಲು ಎಲ್ಲೆಲ್ಲಿ ಚಿಕಿತ್ಸೆ ತಗೊಂಡಿದ್ರಿ?
ನಾನು ಬೆಂಗಳೂರಲ್ಲೆಲ್ಲ ತುಂಬ ಕಡೆ ಹೋಗಿದ್ವಿ ಹಾಸ್ಪಿಟ್ಲಿಗೆ, ಇಂಗ್ಲೀಷ್ ಮೆಡಿಸನ್ ಅದೆಲ್ಲ. ಅದೇ ಅವರೆಲ್ಲ ಹುಷಾರಾಗುತ್ತೆ, ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಅಂತ ಹೇಳ್ತಾಯಿದ್ರು. ಈ ಥರ ಟ್ರೀಟ್ಮೆಂಟ್ ಯಾರೂ ಕೊಟ್ಟಿರಲಿಲ್ಲ ನನಗೆ.
ಇದು ಯಾವ ಪೇನ್ ಕಿಲ್ಲರನ್ನು ನೀಡದೇನೆ, ಇಂಜೆಕ್ಟಬಲನ್ನು ನೀಡದೇನೆ, ನಮಗೆ ಗೊತ್ತಿರತಕ್ಕಂಥ ಒಂದು ತಂತ್ರವಿದ್ಯೆಗಳ ಮುಖಾಂತರ, ಅಂದರೆ ಟೆಕ್ನಿಕ್ ಮುಖಾಂತರ ನಿಮಗೆ ಚಿಕಿತ್ಸೆ ನೀಡಿದ್ದು ಅಲ್ವಾ?
ಇದು ಹೌದು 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 ಹೌದೌದು.
So happy, thank you, good ಅಮ್ಮ, ಒಳ್ಳೇದಾಗಿ.
Happy sir, thank you sir.
ಮಾಡಿರ್ತಕ್ಕಂಥ
ಡಾಕ್ಟರ್ ಕೊಟ್ರಯ್ಯನವರು ಒಂದೆರಡು ಮಾತಾಡ್ತಾರೆ, ಬರ್ರಿ ಸರ್ ಈ ಕಡೆ ಮಾತಾಡಿ, ಈ ಕಡೆ ಬಾ ಪಕ್ಕಕ್ಕೆ.
ಮರ್ಮ ಚಿಕಿತ್ಸೆ.
ಹಾಂ,
ಮರ್ಮ ಚಿಕಿತ್ಸೆ ಅತಿ ಶೀಘ್ರವಾಗಿ ಮರ್ಮಗಳಲ್ಲಿರ್ತಕ್ಕಂಥ ವಾಯು, ಪಿತ್ತ, ಕಫ ತ್ರಿದೋಷಗಳು ಏನಾಗಿದೆ ಹೆಚ್ಚಾಗಿರ್ತದೆ. ಅಂದರೆ ವಾತ, ಪಿತ್ತ, ಕಫ.
ಬೇಗ ಬಾ.
ವಾತ ಅಳತೆ ಮಾಡೋಕ್ಕೆ ಬರಲ್ಲ, ಪಿತ್ತ ಗ್ರಾಮ್ ನೆಗೆಟಿವ್ ಬ್ಯಾಕ್ಟೀರಿಯಾ 5 ಅಂಜಲಿ ಇರಬೇಕು, ಕಫ 6 ಅಂಜಲಿ ಇರಬೇಕು. ಈ ಪ್ರಮಾಣಗಳ ವ್ಯತ್ಯಾಸ ಆದಾಗ ಈ ರೀತಿಯಾಗಿರ್ತಕ್ಕಂಥ ಅವ್ಯವಸ್ಥೆ ಸುಮಾರು ದಿವಸಗಳಿಂದ ಇರ್ತಕ್ಕಂಥದ್ದು. ಹಾಗಾಗಿ ಇವುಗಳ ಚಿಕಿತ್ಸೆ ಎಷ್ಟು ಮಟ್ಟಿಗೆ ಆಗಿದೆ ಅಂತಂದರೆ ಭಾಳ ಬೇಗ ಆಗ್ತಕ್ಕಂಥದ್ದು. ಒಂದನೇದು ಮರ್ಮ ಚಿಕಿತ್ಸೆ, ಎರಡನೇದು ರಕ್ತಮೋಕ್ಷಣ ಚಿಕಿತ್ಸೆ, ಇಷ್ಟು ಎರಡರಿಂದಲೇ.
ಇನ್ನೊಂದು ಅಕ್ಯುಪಂಕ್ಚರ್ ಮಾಡ್ತೀವಿ ಈಗ.
ಆಮೇಲೆ ಅಕ್ಯುಪಂಕ್ಚರ್. ಈ ಅಕ್ಯುಪಂಕ್ಚರಲ್ಲೂ ಕೂಡ ಚೆನ್ನಾಗಿ ರಿಸಲ್ಟ್ ಬರ್ತದೆ ಒಂದು. ಆಮೇಲೆ ಟ್ಯಾಬ್ಲೆಟ್ಸು, ಈಗೇನು ಮರ್ಮ ಚಿಕಿತ್ಸೆ ಇವನ್ನೆಲ್ಲ ಮಾಡಾದಮೇಲೆ ಒಳಗಡೆ ಟ್ಯಾಬ್ಲೆಟ್ಸ್ ಕೊಟ್ಟಾಗ ಮತ್ತೆ ಬರದ ರೀತಿಯಲ್ಲಿ ಆಗ್ತಕ್ಕಂಥದ್ದು. ಯಾವ ರೀತಿಯ ಸೈಡ್ ಎಫೆಕ್ಟ್ಸು ಇಲ್ದಂಗೆ, ಅಂದರೆ ಪೇನ್ ಕಿಲ್ಲರ್ಸ್ ಇಲ್ದಂಗೆ ಈ ಚಿಕಿತ್ಸೆ ವಿಶೇಷವಾಗಿರ್ತಕ್ಕಂಥ ಚಿಕಿತ್ಸೆ. ಇವರೊಬ್ಬರಿಗೆ ಅಲ್ಲ, ಇದರಿಂದ ಸಾವಿರಾರು ರೋಗಿಗಳಿಗೆ ಈ ಮುಂಚೆ ಕೊಟ್ಟಿರ್ತಕ್ಕಂಥದ್ದು ಅವ್ರಿಗೆಲ್ಲರಿಗೂ ಕೂಡ ಆರಾಮಾಗಿರೋದು. ಎಲ್ಲೆಲ್ಲಿ ಚಿಕಿತ್ಸೆ ತಗೊಂಬಂದಿದ್ರೋ ಅವರು ಅಲ್ಲಿ ಆಗದೇ ಇರ್ತಕ್ಕಂಥದ್ದೆಲ್ಲ ಇಲ್ಲಿ ಚಿಕಿತ್ಸೆ ಆಗ್ತಕ್ಕಂಥದ್ದು.
ಓಕೆ, ಧನ್ಯವಾದ ಅಮ್ಮ, ಒಳ್ಳೆಯದಾಗಲಿ.
Thank you sir.
ನಿಮ್ಮ ಆರೋಗ್ಯ ಸಂಪೂರ್ಣವಾಗಿ ಸರಿಪಡಿಸುವಂಥ ಜವಾಬ್ದಾರಿ ನಮ್ಮ ಆತ್ರೇಯ ಆಯುರ್ವೇದಾಲಯ ಸಂಸ್ಥೆ ತಗೊಳುತ್ತೆ. ನೀವು ಭಯ ಬೀಳೋದು ಬೇಡ, ನಿಮ್ಗೇನೇ ಸಮಸ್ಯೆ ಇರಲಿ ನಾವು ಸರಿ ಮಾಡ್ಕೊಳ್ಳೋಣ. ಧನ್ಯವಾದ.
Thank you sir, thank you.